ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕೂಡಲೇ ದಿಲ್ಲಿ ಚಲೋ ಹೊರಟಿರುವ ಕುರುಬೂರು ರೈತರನ್ನ ಶಾಂತಕುಮಾರ್ ಅರೆಸ್ಟ್ ಮಾಡಿದಂತ ಮಧ್ಯಪ್ರದೇಶದ ಮುಖ್ಯಮಂತ್ರಿಗೆ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ,
ಮುಖ್ಯ ಮಧ್ಯ ಮಧ್ಯಪ್ರದೇಶದ ಮುಖ್ಯಮಂತ್ರಿಗೆ, ಏಕಾಏಕಿ ಅರೆಸ್ಟ್ ಮಾಡಿರುವ ಮುಖ್ಯಮಂತ್ರಿಗೆ, ಪೊಲೀಸ್ ಗುಂಡಾಗಿರಿಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಏಟಿಗೆ ನಾವು ಏಟಿಗೆ ನಾವು ಚೂಟಿಗೆ ನಾವು ಚೂಟಿಗೆ ನಾವು ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಸಮಿತಿಯಿಂದ ದೆಹಲಿ ಚಲೋ ಹದಿಮೂರನೇ ತಾರೀಕು ಹಮ್ಮಿಕೊಂಡು ಕುರುಬೂರು ರೈತ ರತ್ನ ಶಾಂತಕುಮಾರ್ ಅವರು ನಮ್ಮ ಕನ್ನ ನಮ್ಮ ರಾಜ್ಯದಿಂದ ಹೆಚ್ಚಿನ ನೂರು ಸಂಖ್ಯೆಯಲ್ಲಿ ಟ್ರೈನಿನಲ್ಲಿ ಹತ್ತನೇ ತಾರೀಕು ಹೊರಟಿದ್ರು.
ಧಿಕ್ಕಾರ, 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 ಧಿಕ್ಕಾರ. ಎದುರೋದಿಲ್ಲ, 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 ಎದುರೋದಿಲ್ಲ. ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು. ಹೇಳಿ.
ಏಕಾಏಕಿ ಅವ್ರನ್ನ ಮಧ್ಯಪ್ರದೇಶದ ರೈಲ್ವೆ ಸ್ಟೇಷನ್ ಮಧ್ಯರಾತ್ರಿ ಎರಡೂವರೆಯಲ್ಲಿ ಅವ್ರನ್ನ ಬಂಧಿಸಿದ್ದಾರೆ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡಿ ರಸ್ತೆ ತಡೆ ಚಳುವಳಿ ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರಿಗೆ ಕರೆ ಕೊಟ್ಟು ನಾವು ಉಗ್ರ ಹೋರಾಟ ಮಾಡ್ತೀವಿ. ರೈತ ಸಂಘದ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ದೇವನೂರು ವಿಜಯೇಂದ್ರ.
ಸಂಯುಕ್ತ ಕಿಸಾನ್ ಮೋರ್ಚಾ ಅಧ್ಯಕ್ಷರಾಗಿ ನಮ್ಮ ಶಾಂತಕುಮಾರ್ ಅವರು, ಕುರುಬೂರು ಶಾಂತಕುಮಾರ್ ಅವರು ದೆಹಲಿ ಪ್ರವಾಸಕ್ಕೆ ಹೊರಟಿದ್ರು. ಕಿಸಾನ್ ಮೋರ್ಚಾ ಅಧ್ಯಕ್ಷರಿಂದ ಹದಿಮೂರನೇ ತಾರೀಕು ದೆಹಲಿನಲ್ಲಿ ಪ್ರತಿಭಟನೆ ಇತ್ತು. ಅವ್ರನ್ನ ಏಕಾಏಕಿ ಟ್ರೈನಲ್ಲಿ ಹೋಗ್ತಿದ್ದವ್ರನ್ನ ಇಳಿಸಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕೂಡಲೇ ಅವ್ರು ಬಿಡದೆ ಹೋದರೆ ನಾವು ಉಗ್ರ ಹೋರಾಟ ಚಳುವಳಿ ಹಮ್ಮಿಕೊಳ್ತೀವಿ ಎಲ್ಲ ಕಡೆನೂ. ರೈತರುಗಳಿಗೆ ಎಲ್ಲರಿಗೂ ಎಲ್ಲ ಕಡೆನೂ ಹೇಳ್ತೀವಿ ಸ್ಟ್ರೈಕ್ ಮಾಡೋದಕ್ಕೆ. ದಯವಿಟ್ಟು ಕೂಡಲೇ ಅವ್ರನ್ನ ಬಿಡದೆ ಹೋದರೆ ಮುಂದಿನ ದಿನ ಆಗೋ ಅನಾಹುತಗಳಿಗೆ ಸರ್ಕಾರನೇ ಕಾರಣ ಆಗುತ್ತೆ. ಅಂಬಳೆ ಮಂಜುನಾಥ್, ನಂಜನಗೂಡು ತಾಲೂಕು. ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನ್ನದಾತನ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ.
बोलो तुम सर, क्या हमें क्या क्या दरोडेखोर कर रहे हैं?
अरेंजमेंट करा रहे हैं। नहीं, दारू पड़ेगा नहीं, आप अरेंजमेंट करा रहे हैं तब तक के लिए रेस्ट करने के लिए यहाँ पर कुछ दूसरा अरेंजमेंट हो रहा है, इसलिए तब तक के लिए बैठक के लिए वो जगह बुलाया है।
क्या हमें दूसरे पाकिस्तान में ऐसे ऐसे कर रहे थे हमारे साथ? अब हम लेडीज क्यों नहीं?
नहीं नहीं, ऐसा नहीं है।
हाँ, क्या टेररिस्ट कर रहे थे सर?
नहीं, आप कोई टेररिस्ट नहीं है।
क्या अपने किसान वाला है, उनमें भी सभी किसान वाले बैठे हैं।
आप तब तक कोई व्यवस्था कर रहे हैं, तब तक बैठक के लिए ही है और कुछ चेयर के साथ में बैठे आप। हाँ, तो यहाँ बैठना ठंडा लगेगा करके बोल रहे हैं।
ಈಗ ಮೇನು ಸರ್, ಮೇನು ನಮ್ಗ ಕನ್ನಡದಲ್ಲಿ ಮಾತಾಡೋರು ಒಬ್ರು ಕರೆಸಿ, ಇಲ್ಲಿಗೆ ಕನ್ನಡದಲ್ಲಿ ಒಬ್ರು ಮಾತಾಡೋರು ಕರೆಸಿ.
ಹಾ, हमारा ऑफिसर कर्नाटक से कौन है यहाँ?
ಅರೆಸ್ಟ್ ಮಾಡೋರು ಬನ್ನಿ. ಒಬ್ರು ಪೊಲೀಸ್ ಅರೇಂಜ್ ಮಾಡೋರು ಕನ್ನಡದಲ್ಲಿ ಮಾತಾಡ್ಬೇಕು ಎಲ್ಲ ಕೇಳ್ಕೋಬೇಕು.
तुम्हारा ये ಒಬ್ರು ಆಫೀಸರ್ ಕರೆಸಿ.
ನೀವು ನೀವು ಕೊಟ್ಲೆ ಕೊಡ್ಬೇಕು.
हाँ, कन्नड़ कन्नड़ फोन के आया दिल्ली में तो फोन आई पकड़ो को।
ನಾವು ಕೊಟ್ಲೆ ಕೊಡೋದು ಏನೇನಂತಂದ್ರೆ ಅದು ಬರಲ್ಲ. ನೀವು ಬೇರೆ ಪೊಲೀಸರಿಗೆ ನೀವು ಕೊಟ್ಲೆ ಕೊಡ್ಬೇಕು. ಅದು ಬಿಟ್ಟು ನೀವು ನನ್ನೇ ಏನ ಅಂತಂದ್ರ ನಾ ಅವ್ರಿಗೂ ಹೇಳಿ ನಿಮ್ಗೂ ಹೇಳ, ನೀವು ಕೊಟ್ಲೆ ಕೊಡ್ಬೇಕು.
हाँ
ನೀವೆಲ್ಲ ಇರೋದು ಕೊಟ್ಲೆ ಕೊಡಕ್ಕೆ.
सर, तुम्ही वहां से हमको भगा के लेके आए तुम्हें ये व्यवस्था है, तू क्या मोबाइल काट ले हमसे रखने क्या मैं टेररिस्ट कर लेकर आए तुम्हें?
ಅವ್ರು ನಮಗೆ ಕೊಟ್ಲೆ ಕೊಡಿ ನಮ್ಗೆ ಎತ್ಕೊಂಡ್ಬರ್ತಾನೆ. ನಾವು ಅವ್ರಿಗೆ ಕೊಟ್ಲೆ ಕೊಡ್ಬೇಕು. ಈಗ ನಾವ್ಯಾಕೆ
क्या व्यवस्था करते सर? टेररिस्ट है वहाँ का।
ಆಯ್ತಲ್ವಾ? ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರಾತ್ರೋರಾತ್ರಿ ಬಂಧಿಸಿರುವ ಮಧ್ಯಪ್ರದೇಶದ ಸರ್ಕಾರಕ್ಕೆ, ರಾತ್ರೋರಾತ್ರಿ ಬಂಧನ ಮಾಡಿ ಕೂಡಿ ಹಾಕಿರುವ ಮಧ್ಯಪ್ರದೇಶದ ಮುಖ್ಯಮಂತ್ರಿಗೆ, ಮಧ್ಯಪ್ರದೇಶದ ಪೊಲೀಸ್ ಗೂಂಡಾಗಿರಿಗೆ ನಾವು ಇವತ್ತು ಏನು ಹದ್ ಹದಿಮೂರನೇ ತಾರೀಕು ಡೆಲ್ಲಿ ಚಲೋ ಅಂದ್ರೆ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹೋಗಿ ಮಾಡ್ಲಿಕ್ಕೋಸ್ಕರ ರಾಜ್ಯಾದ್ಯಂತ ಏನು ಸಾವಿರಕ್ಕೂ ಹೆಚ್ಚು ರೈತರು ಬರ್ತಾ ಇದ್ರು ಬೇರೆ ಬೇರೆ ರೈಲಿನಲ್ಲಿ. ಆದರೆ ನಮ್ಮನ್ನ ಕೆಲವು ಮೈಸೂರು ಚಾಮರಾಜನಗರ ಜಿಲ್ಲೆ, ಹಾಸನ ಜಿಲ್ಲೆಯವ್ರನ್ನ, ಒಂದು ಮೂರ್ನಾಲ್ಕು ಜಿಲ್ಲೆಯವ್ರನ್ನ ನೂರಕ್ಕೂ ಹೆಚ್ಚು ಇದ್ದಂಥ ರೈತರು, ಇನ್ನೂ ಕೆಲವರು ರೈತರು ಟ್ರೈನಲ್ಲಿ ಉಳ್ಕೊಂಡಿದ್ದಾರೆ. ಇವರು ಪೊಲೀಸ್ನವರು ಗೂಂಡಾ ವರ್ತನೆ ಮಾಡಿ ಏನು ಕಳ್ಳರು ಕಾಕ್ರನ್ನ ಇಟ್ಕೊಂಡ್ಬರ್ತಾರಲ್ಲ, ಆ ರೀತಿ ಮಧ್ಯರಾತ್ರಿಲಿ ಒಂದು ಗಂಟೆ ರಾತ್ರಿಲಿ ಬಂದು ಎಲ್ಲರೂ ಎಳ್ಕೊಂಡು ಬಂದಿದ್ದಾರೆ. ಸುಮಾರು ಒಬ್ರಿಗೆ ಸುಮ್ಮನೆ ಹಿಂದೆ ಮಧ್ಯೆ ಮಧ್ಯೆ ಮಾತಾಡ್ಬಿಡಿ ಸುಮಾರು. ಆಮೇಲೆ ಎಳ್ಕೊಂಡು ಬರೋದ್ರ ಜೊತೆಗೆ ಒಬ್ರಿಗೆ ಏಟಾಗಿ ಏಟ್ ಕೂಡ ಆಗಿದೆ. ಅವರು ನಮ್ಮ ಪ್ರೆಸಿಡೆಂಟ್ ಮಿಸ್ಸಸ್ ಅವ್ರಿಗೆ ಅವ್ರ ತಲೆ ಏಟಾಗಿದೆ, ಅವರು ಕೂಡ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಹಾಸ್ಪಿಟ್ಲ್ ಅಡ್ಮಿಟ್ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಜೊತೆಗೆ ಒಬ್ರದ್ದು ಮೊಬೈಲ್ ಕಳೆದಿದೆ, ಸುಮಾರು ಜನರು ಎಲ್ಲರೂ ಲಗೇಜ್ ಕೂಡ ಮಿಸ್ ಆಗಿದೆ. ಈ ರೀತಿ ಎಲ್ಲ ಈ ಕಳ್ಳರನ್ನ ಮತ್ತೆ ಉಗ್ರಗಾಮಿಗಳನ್ನ ಎಳ್ಕೊಂಬರಂಗೆ ಎಳ್ಕೊಂಬಂದಿದ್ದಾರೆ. ಪೊಲೀಸ್ನವರ ಈ ಗುಂಡಾ ವರ್ತನೆನ ನಾವು ಖಂಡಿಸ್ತಾ ಇದ್ದೀವಿ. ಇಲ್ಲೂ ಕೂಡ ಇರೋಂಥ ಜನ ಏನು ಮಧ್ಯಪ್ರದೇಶದಲ್ಲಿ ಇರೋಂಥ ಜನ ರೈತರು ಎಲ್ಲರೂ ಕೂಡ ಈ ಒಂದು ಮಧ್ಯಪ್ರದೇಶ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ. ಮತ್ತು ಕರ್ನಾಟಕದಲ್ಲಿರುವಂಥ ರೈತರು ಎಲ್ಲರೂ ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರ ಇದೇ ರೀತಿ ಗೂಂಡಾವರ್ತನೆ ನಡೆಸ್ತಾ ಇದ್ರೆ ಪ್ರಧಾನಮಂತ್ರಿ ಏನು ಕಾರ್ಪೊರೇಟ್ ಕಂಪ್ನಿಗಳ ಗುಲಾಮ್ಗಿರಿ ಮಾಡೋದನ್ನ ಇನ್ನಾದರೂ ಬಿಡಬೇಕು. ಯಾಕೆಂದ್ರೆ ಕೇವಲ ದೇಶದಲ್ಲಿ ಇರೋಂಥದ್ದು ಎಪ್ಪತ್ತರಿಂದ ಎಂಬತ್ತು ಜನ ಉದ್ಯಮಿಗಳು. ಅವು ಎಪ್ಪತ್ತರಿಂದ ಎಂಬತ್ತು ಜನ ಉದ್ಯಮಿಗಳಿಗೆ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಕೋಟಿ, ಹನ್ನೆರಡು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತೀರಿ. ನಾವು ಇಡೀ ದೇಶದ ರೈತರು ಇರೋದು ಎಂಬತ್ತು ಪರ್ಸೆಂಟ್ ರೈತರು ಇದ್ದೀವಿ. ಎಂಬತ್ತು ಪರ್ಸೆಂಟ್ ಇರೋ ರೈತರಿಗೆ ಕೇವಲ ಆರೂವರೆಯಿಂದ ಏಳು ಲಕ್ಷ ಕೋಟಿ ಮಾತ್ರ ಸಾಲ ಇದೆ. ಸಾಲ ಮನ್ನಾ ಮಾಡಬೇಕು. ಸ್ವಾಮಿನಾಥನ್ ವರದಿ ಜಾರಿ ಆಗಬೇಕು. ಸ್ವಾಮಿನಾಥನ್ ಅವ್ರು ಸೇಮ್ ಸ್ವಾಮಿನಾಥನ್ ಪ್ರೊಫೆಸರ್ ಇದ್ರು, ಅವ್ರಿಗೆ ಅವ್ರಿಗೆ ನೀವು ಏನು ನೀವು ಏನು ಇದು ಕೊಟ್ಟಿದ್ದೀರಿ, ಗೌರವ ಡಾಕ್ಟರೇಟು ಭಾರತ ರತ್ನ ಕೊಟ್ಟಿದ್ದೀರಿ. ಅದ್ರ ಬದಲು ಅವರು ಏನು ನೀತಿ ನಿಯಮ ಇದೆ ಮತ್ತೆ ವರದಿ ಏನಿದೆ ಸ್ವಾಮಿನಾಥನ್ ವರದಿ, ಅದನ್ನ ಜಾರಿ ತರೋಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಿದ್ರೆ ಅವರು ಐದು ಪ್ರಧಾನಮಂತ್ರಿ ಭಾರತ ರತ್ನ ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಈ ಒಂದು ರಾಜಕಾರಣಿಗಳು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ರೈತರು ದೇಶದ ಬೆನ್ನೆಲುಬು ಅಂತ ಬರೀ ಮಾತು ಹೇಳೋದಲ್ಲ, ಈಗ ರೈತರು ಬೀದಿಗಿದ್ದಾರೆ. ರೈತರ ಬೆನ್ನೆಲುಬಾಗಿ ಎಲ್ಲ ರಾಜಕೀಯ ಪಕ್ಷಗಳು ಸಪೋರ್ಟ್ ಮಾಡ್ಬೇಕಾಗುತ್ತೆ. ಅದು ನಿಮ್ಮ ಕರ್ತವ್ಯ. ಪ್ರತಿಯೊಬ್ಬ ಅನ್ನ ತಿನ್ನೋಂಥವ್ರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ. ಅವ್ರು ಹೆಂಗೆ ನೀವು ತು- ಕುತಂತ್ರ ತಂತ್ರ ಕುತಂತ್ರ ಮಾಡ್ತಾ ಇದ್ರಿ ಸರ್ಕಾರಗಳು, ನಾವು ಕೂಡ ಬೇರೆ ಬೇರೆ ಭಾಗದಲ್ಲಿ ಏನೇನು ಮಾಡ್ಬೇಕು ಅದನ್ನ ಮಾಡ್ತೀವಿ. ಡೆಲ್ಲಿ ಚಲೋ ನಡೀಲೇ ನಡೀತೆ. ಹದಿಮೂರನೇ ತಾರೀಕು ನಾವು ಯಾವುದೇ ಕಾರಣಕ್ಕೂ ನಾವು ವಾಪಸ್ ತಗೊಳ್ಳೋಂಥ ಪ್ರಶ್ನೆನೇ ಇಲ್ಲ. ನೀವೇನೇ ಷಡ್ಯಂತ್ರ ಮಾಡಿದ್ರು ಕೂಡ ನಾವು ಅದಕ್ಕೆ ಪ್ರತ್ಯುತ್ತರ ಕೊಡೋಕ್ಕೆ ನಾವು ತಯಾರಿದ್ದೀವಿ ಅಂತ ಕರ್ನಾಟಕದ ರೈತರು ನಾವು ಗಟ್ಟಿಯಾಗಿದ್ದೀವಿ ಇನ್ನೂ ಕೂಡ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಈಗಲೂ ಕೂಡ ನಾಳೆ ಚಂಡೀಗಢ ಸರ್ಕಾರದಲ್ಲಿ ಚಂಡೀಗಢ ಸ- ಬ- ಏನು ರಾಜ್ಯದವರು ಎಲ್ಲ ರಾಜ್ಯದ ರೈತ ಮುಖಂಡರನ್ನ ಸಭೆ ಕರೆದಿದ್ದೀರಿ. ಆ ಸಭೆಯಲ್ಲಿ ಕೂಡ ಯಶಸ್ವಿಯಾಗಿ ರೈತರ ಪರವಾಗಿ ವಿಚಾರಗಳ ಮಂಡನೆ ಆದರೆ ಮಾತ್ರ ನಾವು ಸಹಕಾರ ನೀಡುವಂಥ ಕೆಲಸ ಮಾಡ್ತೀವಿ. ಇಲ್ಲಾಂದ್ರೆ ಯಾವುದೇ ಸರ್ಕಾರ ಇದ್ರೂ ಕೂಡ ಅದ್ರ ವಿರುದ್ಧ ನಾವು ಹೋರಾಟ ಮಾಡೋಕ್ಕೆ ಅಂತ ಸತಸಿದ್ಧ ಅಂತ ಹೇಳ್ತಾ ಈ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ರೈತರು ಈ ಒಂದು ಹೋರಾಟಕ್ಕೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಬಲರಾಂಪುರ ನಾಗರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘ, ಈ ಒಂದು ಮಾಹಿತಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.